ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ಏನು ಇಪ್ಪತ್ತೇಳನೇ ತಾರೀಕು ನಡೀತು. ಸೊ ಅದರ ಸೆಕೆಂಡ್ ಪೇಪರ್ ಇದು. ಫಸ್ಟ್ ಪೇಪರ್ದು ಕೀ ಆನ್ಸರ್ಸ್ ಆಲ್ರೆಡಿ ಹಾಕಿದ್ದೀನಿ. ಈಗ ಸೆಕೆಂಡ್ ಪೇಪರ್ ಏನಿತ್ತು, ಮ್, ಈ ಸೆಕೆಂಡ್ ಪೇಪರ್ನ ಕಂಪ್ಲೀಟ್ ಕೀ ಆನ್ಸರ್ಸ್ಗಳು ಎಲ್ಲ ಏನು ಹಂಡ್ರೆಡ್ ಪ್ರಶ್ನೆಗಳಿಗೂ ಕೂಡ ಸಂಭವನೀಯವಾದಂತಹ ಕೀ ಉತ್ತರಗಳನ್ನು ಕೊಡ್ತಕ್ಕಂತಹ ಪ್ರಯತ್ನ ಆ, ಈ ಒಂದು ವಿಡಿಯೋದಲ್ಲಿ. ಇದರಲ್ಲಿ ಫಸ್ಟ್ ಕ್ವಶನ್ ನಾವೇನು ನೋಡ್ತೀವಿ, ಇದಕ್ಕೆ ಸರಿಯಾದಂತಹ ಉತ್ತರ ಥರ್ಡ್ ಒನ್, ಮೂರನೇ ಆಪ್ಷನ್ ಏನಿದೆ ಇದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಸೆಕೆಂಡ್ ಕ್ವಶನಿಗೆ ಬಂತಂದರೆ second one is a correct answer, ಎರಡನೇದು ಸರಿಯಾದಂತಹ ಆ, ಉತ್ತರ. ಇನ್ನು ಮೂರನೇ ಕ್ವಶನನ್ನು ನಾವು ನೋಡಿದ್ರೆ ಅದರಲ್ಲಿ ಕೂಡ ಎರಡನೇ ಆಪ್ಷನ್ ಏನಿದೆ ಇದು ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನಿಗೆ ಫಸ್ಟ್ ಒನ್ ಸರಿಯಾದಂತಹ ಉತ್ತರ. ಇನ್ನು ಐದನೇ ಕ್ವಶನ್ ಅದಕ್ಕೆ ನಾಲ್ಕನೆಯದು ಸರಿಯಾದಂತಹ ಉತ್ತರ ಆಗಿದೆ. ಸೊ ಏನು ಆನ್ಸರ್ಸ್ಗಳನ್ನ ಮಾರ್ಕ್ ಮಾಡಿದ್ದೀನಿ ಇದರಲ್ಲಿ, ಇದು ಕರೆಕ್ಟ್ ಆನ್ಸರ್ಸ್ ಅಂತಂದರೆ, ಕರೆಕ್ಟ್ ಅಂತಂದರೆ ಏನು ಅಫಿಷಿಯಲ್ ಕೀ ಆನ್ಸರ್ ಅಲ್ಲಿ ಕೆಲವೊಂದು ಮ್, ಬೇರೆ ಬೇರೆ ಅಥವಾ ಒಂದು ಒಂದು ಮೂರ್ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳು ಆ ಕಡೆ ಈ ಕಡೆ ಆಗ್ಬೋದು. Because ಅವರು ಯಾವ ಒಂದು ಪರ್ಸ್ಪೆಕ್ಟಿವಲ್ಲಿ ಕ್ವೆಶನ್ಸನ್ನು ಕೇಳಿರ್ತಾರೆ ಅಥವಾ ಅನಲೈಸ್ ಮಾಡ್ತಾರೆ ಅನ್ನೋದು ಆ, ಇಲ್ಲಿ ಮ್ಯಾಟ್ರ್ ಆಗುತ್ತೆ. ಬಟ್ ಅಲ್ಲಿವರೆಗೂ ಇದು ಆ, ಇಲ್ಲಿ ಕೊಟ್ಟಿರ್ತಕ್ಕಂತಹ ಉತ್ತರಗಳು ಅತ್ಯಂತ ಸಮೀಪದ ಅಥವಾ ಆ, ಸರಿಯಾದಂತಹ ಉತ್ತರಗಳು ಅಂತಲೇ ಹೇಳ್ಬಹುದು. ಆರನೆಯದಕ್ಕೆ ಬಂದು ಏನು ಈ ಒಂದು ಸ್ಟೇಟ್ಮೆಂಟ್ ಮತ್ತು ಅಸರ್ಷನನ್ನು, ರೀಸನ್ ಮತ್ತು ಅಸರ್ಷನನ್ನು ಕೊಟ್ಟಿದ್ರು. ಇದರಲ್ಲಿ ಇದಕ್ಕೆ ಫಸ್ಟ್ ಒನ್ ಸರಿಯಾಗಿರ್ತಕ್ಕಂತಹದ್ದು. ನೆಕ್ಸ್ಟ್ ಸೆವೆಂತ್ ಕ್ವಶನಿಗೆ ಬಂದು ನಾಲ್ಕನೆಯದು ಕ- ಸರಿಯಾದಂತಹ ಉತ್ತರ. ಇನ್ನು ಏಯ್ತ್ ಕ್ವಶನಿಗೆ first one is a right answer. Next ninth question, ninth ಕ್ವಶನಲ್ಲಿ ಕೂಡ ಫಸ್ಟ್ ಒನ್ ಕರೆಕ್ಟ್ ಆದಂತಹ ಆನ್ಸರ್ ಆಗಿದೆ. ಅಂತಂದ್ರಲ್ಲಿ ಇದರಲ್ಲಿ ಯಾವೆಲ್ಲ ಹೇಳಿಕೆಗಳು ಸರಿಯಾಗಿದೆ, ಆ, ಒಂದು ಮ್, ಆ, ಅರಣ್ಯ ರಾಷ್ಟ್ರೀಯ ಉದ್ಯಾನವನ ಮತ್ತು ವನ್ಯಜೀವಿ ಅಭಯಾರಣ್ಯಕ್ಕೆ ಸಂಬಂಧಿಸಿದಂತೆ ಅಂತ ಹೇಳಿ ಕೇಳಿರ್ತಕ್ಕಂತಹ ಸ್ಟೇಟ್ಮೆಂಟ್ಸ್ಗಳು ಇದರಲ್ಲಿ ಎ, ಬಿ ಮತ್ತು ಸಿ ಮಾತ್ರ ಕರೆಕ್ಟ್ ಆಗಿರ್ತಕ್ಕಂತಹದ್ದನ್ನು ನಾವು ನೋಡ್ತೀವಿ. ಇಲ್ಲಿ ಡಿ ಅಂತಕ್ಕಂತಹದ್ದು ತಪ್ಪಾಗಿದೆ. ಸೊ ಹಾಗಾಗಿ ಇಲ್ಲಿ A correct answer. Next ten tenth question. So ಇದು ಮೆಂಟಲ್ ಎಬಿಲಿಟಿ. ಇದರಲ್ಲಿ second one is a correct answer, relationship based ಒಂದು ಕ್ವಶನ್ ಬಂದಿರತಕ್ಕಂತಹದ್ದು. ನೆಕ್ಸ್ಟ್ ಲೆವೆಂತ್ ಕ್ವಶನ್ಸಿಗೆ ಬಂದು ಸೆಕೆಂಡ್ ಆಪ್ಷನ್ ಏನು ತರ್ಟಿ ಫೈವ್ ಅಂತಕ್ಕಂತಹದ್ದು ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ಟ್ವೆಲ್ತ್ ಕ್ವಶನಿಗೆ thirty percent, first one is right answer. Next thirteenth question, ಇದರಲ್ಲಿ ಬಂದು ಸೆವೆಂತ್ ಸೆವೆನ್ ಅಂತ ಏನಿದೆ ಸೆಕೆಂಡ್ ಆಪ್ಷನ್ ಕರೆಕ್ಟ್ ಆಗಿರೋ ಆನ್ಸರ್ ಆಗಿದೆ. ಇನ್ನು ಫೋರ್ಟೀನ್ತ್ ಕ್ವಶನಿಗೂ ಕೂಡ second one is a correct answer. Next fifteen fifteenth ಕ್ವಶನಿಗೂ ಕೂಡ ಸೆಕೆಂಡ್ ಆಪ್ಷನ್ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಸಿಕ್ಸ್ಟೀನ್ತಲ್ಲಿ ನಾವು ನೋಡಿದಾಗ first option correct answer. Next ಸೆವೆಂಟೀನ್ತಲ್ಲಿ last option fourth one is right answer. Next eighteenth ಕ್ವಶನಲ್ಲೂ ಕೂಡ ಫೋರ್ತ್ ಆಪ್ಷನ್ ಕರೆಕ್ಟ್ ಆಗಿರ್ತಕ್ಕಂತಹದ್ದು. ಇನ್ನು ನೈನ್ಟೀನ್ತ್ ಕ್ವಶನಲ್ಲಿ ಕೂಡ ಸೆಕೆಂಡ್ ಆಪ್ಷನ್ ಸೆಕೆಂಡ್ ಆಪ್ಷನ್ ಇಲ್ಲಿ ಸರಿಯಾಗಿದೆ. ನೆಕ್ಸ್ಟ್ ಟ್ವೆಂಟಿ ಕ್ವಶನ್ನಲ್ಲಿ ನಾವು ಏನು ಫಸ್ಟ್ ಒನ್ ಕರೆಕ್ಟ್ ಆಗಿರ್ತಕ್ಕಂತಹ ಅದು ಸರಿಯಾದ ಉತ್ತರ. ಇನ್ನು twenty first to twenty third questions ಏನಿದೆ, ಇದು ಈ ಒಂದು ಪ್ಯಾಸೇಜನ್ನು ಓದಿ ಆನ್ಸರ್ ಮಾಡಿ ಅಂತ ಹೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ಅನಲೈಸ್ ಮಾಡ್ತಕ್ಕಂಥದ್ದು, ಹೇಗೆ ಅನಲೈಸ್ ಮಾಡ್ತೀವಿ ಅನ್ನೋದ್ರ ಮೇಲೆ ಮ್, ಪ್ರಶ್ನೆ ಇರ್ತಕ್ಕಂತಹದ್ದು. ಅದರಲ್ಲಿ ಟ್ವೆಂಟಿ ಒನ್ ಕ್ವಶನ್ ಏನಿದೆ, ಅದಕ್ಕೆ ಸರಿಯಾದ ಉತ್ತರ second one. Next twenty two ಕ್ವಶನಿಗೂ ಕೂಡ ಸೆಕೆಂಡ್ ಒನ್ ಕರೆಕ್ಟ್ ಆಗಿರೋ ಆನ್ಸರ್ ಆಗಿದೆ. ಟ್ವೆಂಟಿ ತರ್ಡ್ ಕ್ವಶನಿಗೆ ಫಸ್ಟ್ ಒನ್ ಕರೆಕ್ಟ್ ಆನ್ಸರ್ ಆಗಿದೆ. Next twenty four to twenty seven ಕೂಡ ಈ ಒಂದು ಆ, ಹೇಳಿಕೆಗಳನ್ನ ಅಥವಾ ಒಂದು ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ಅದನ್ನು ಓದಿ ಅದಕ್ಕೆ ಸಂಬಂಧಿಸಿದ ಹಾಗೆ ಕ್ವಶನ್ಸನ್ನು ಕೇಳಿರೋದನ್ನು ನಾವು ನೋಡ್ತೀವಿ ಟ್ವೆಂಟಿ ಫೋರ್ತಿಂದ ಟ್ವೆಂಟಿ ಸೆವೆನ್ವರೆಗೂ. ಅದರಲ್ಲಿ ಟ್ವೆಂಟಿ ಫೋರ್ತ್ ಕ್ವಶನಿಗೆ ಬಂದಾಗ ಮೂರನೇದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಟ್ವೆಂಟಿ ಫಿಫ್ತ್ ಕ್ವಶನಲ್ಲೂ ಕೂಡ ಮೂರನೇ ಹೇಳಿಕೆ ಏನಿದೆ, ಇದು ಸರಿಯಾದಂತಹದ್ದು. ಇಪ್ಪತ್ತ ಆರನೇ ಕ್ವಶನಲ್ಲೂ ಕೂಡ ಮೂರನೆಯ ಹೇಳಿಕೆ ಸರಿಯಾಗಿರ್ತಕ್ಕಂತಹದ್ದು. ಇಪ್ಪತ್ತೇಳರಲ್ಲಿ ಎರಡನೆಯದು ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಇನ್ನು ಇಪ್ಪತ್ತೆಂಟನೇ ಕ್ವಶನ್ಸ್ ಅಲ್ಲಿ ಬಂದಾಗ ಆ, ಇದು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಯೋಜನೆಗಳಿಗೆ ಸಂಬಂಧಿಸಿದಂತಹ ಒಂದು ಪ್ರಶ್ನೆ. ಇದರಲ್ಲಿ first option is right answer. Next twenty ninth ಕ್ವಶನಿಗೆ fourth option is right answer. ತರ್ಟಿಯತ್ಗೆ first one right answer. Thirty first ಕ್ವಶನಿಗೆ third one is the right answer, and thirty ಟೂಗೆ ಬಂದಾಗ second one is right answer. Next ಮೂವತ್ತ್ಮೂರನೇ ಪ್ರಶ್ನೆಗೆ ಆಪ್ಷನ್ ಎರಡು ಏನಿದೆ, second one is a right answer. ಮೂವತ್ತ್ನಾಲ್ಕನೇ ಪ್ರಶ್ನೆಯಲ್ಲಿ ನಾವು ನೋಡಿದಾಗ ಇದಕ್ಕೆ ನಾಲ್ಕನೇ ಆಪ್ಷನ್ ಏನಿದೆ, ಇದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಮೂವತ್ತೈದನೇ ಪ್ರಶ್ನೆಗೆ ಆ, ಎರಡನೇ ಆಪ್ಷನ್ ಸಿ ಮಾತ್ರ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ತರ್ಟಿ ಸಿಕ್ಸ್ತ್ ಕ್ವಶನ್ಸನ್ನು ನಾವು ನೋಡಿದಾಗ ಅದರಲ್ಲೂ ಕೂಡ ಆ, ಎರಡನೇ ಆಪ್ಷನ್ ಸರಿಯಾಗಿರ್ತಕ್ಕಂತಹದ್ದು. ತರ್ಟಿ ಸೆವೆಂತ್ ಕ್ವಶನಿಗೆ fourth one is right answer. Thirty eighth ಕ್ವಶನ್ನಲ್ಲಿ ಎಲ್ಲವೂ ಕೂಡ ಸರಿಯಾಗಿದೆ. ಎಲ್ಲ ಒಂದು ಹೇಳಿಕೆಗಳು ಅಥವಾ ಸ್ಕೀಮ್ಸ್ ಏನು ಕೊಟ್ಟಿದ್ದಾರೆ, ಈ ಎಲ್ಲ ಸ್ಕೀಮ್ಸ್ ಕೂಡ ಸರಿಯಾಗಿರೋದು ಅಂತ ಹೇಳಿ fourth one is right answer. Next thirty ninth ಕ್ವಶನಲ್ಲಿ ನಾವು ನೋಡಿದಾಗ ಇದಕ್ಕೆ ಫಸ್ಟ್ ಒನ್ ಕರೆಕ್ಟ್ ಆನ್ಸರ್. ಇದರಲ್ಲಿ A, B and D correct and it is not ski C is a wrong. So C wrong ಆಗಿದೆ. ಸೊ ಹಾಗಾಗಿ ಇದಕ್ಕೆ ಎ ಕರೆಕ್ಟ್ ಆನ್ಸರ್ ಆಗಿದೆ. ಇನ್ನು ಫೋರ್ಟಿ ಕ್ವಶನ್ ನಂಬರ್ ಫೋರ್ಟಿಯನ್ನು ನಾವು ನೋಡಿದಾಗ ಇದರಲ್ಲಿ ಕೂಡ ನಾಲ್ಕನೇ ಆಪ್ಷನ್ ಏನಿದೆ, ಇದು ಸರಿಯಾದಂತಹ ಆ, ಉತ್ತರ ಆಗಿದೆ. ನೆಕ್ಸ್ಟ್ ಫೋರ್ಟಿ ಒನ್ ಕ್ವಶನಲ್ಲಿ fourth one is right answer. Forty second question ಎಲ್ಲ ನಾವು ನೋಡಿದಾಗ ಅದರಲ್ಲಿ ಆಪ್ಷನ್ ತ್ರೀ ಏನಿದೆ, ಅದು ಸರಿಯಾಗಿರ್ತಕ್ಕಂತಹದ್ದು. ಫೋರ್ಟಿ ತ್ರೀ ಕ್ವಶನ್ನಲ್ಲಿ last one, fourth one is correct answer.
Forty four question, so ಅದರಲ್ಲೂ ಕೂಡ fourth option, last option is right answer. Forty five question number, ಇದರಲ್ಲಿ ಕೂಡ first one is a right answer. Next forty six ಕ್ವಶನ್ನಲ್ಲಿ third one is the right answer. Next forty seven ಏನು ಇದು ಕ್ರಿಕೆಟ್ಗೆ ರಿಲೇಟೆಡ್ ಒಂದು ಕ್ವಶನ್ ಬಂದಿದೆ. ಇದರಲ್ಲಿ ಕೂಡ ಫೋರ್ತ್ ಒನ್ ಏನು ಆಲ್ ಆರ್ ಸ್ಟೇಟ್ಮೆಂಟ್ಸ್ ಏನು ಕೊಟ್ಟಿದ್ದಾರೆ ಅದೆಲ್ಲವೂ ಕೂಡ ಸರಿಯಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಫೋರ್ಟಿ ಏಯ್ಟ್ ಕ್ವಶನಲ್ಲಿ ಬಂದು ಸೆಕೆಂಡ್ ಒನ್ ಕರೆಕ್ಟ್ ಆಗಿರ್ತಕ್ಕಂತಹದ್ದು ಆನ್ಸರು. ಇನ್ನು ಫಾರ್ಟಿ ನೈನ್ತ್ ಕ್ವಶನ್ಸನ್ನು ನಾವು ನೋಡಿದಾಗ ಅದರಲ್ಲೂ ಕೂಡ ಸೆಕೆಂಡ್ ಒನ್ ಆನ್ಸರ್ ಕರೆಕ್ಟ್ ಆಗಿದೆ. ಫಿಫ್ಟಿ ಕ್ವಶನಿಗೆ ನಾವು ಏನು ಫಸ್ಟ್ ಒನ್ನನ್ನು ಕರೆಕ್ಟ್ ಆಗಿರೋ ಆನ್ಸರ್ ಅಂತ ಹೇಳಿ ನಾವು ನೋಡ್ತೀವಿ. ಇನ್ನು ಫಿಫ್ಟಿ ಒನ್ ಕ್ವಶನ್, ಸೊ ಈ ಪೇಪರಲ್ಲಿ ನಾವು ನೋಡ್ಬೋದು, ಫಸ್ಟ್ ಪೇಪರಲ್ಲಿ ಏನು complete almost eighty five ninety ಪರ್ಸೆಂಟ್ವರೆಗೂ ಕೂಡ ಕಂಪ್ಲೀಟಾಗಿ long questions, statement related questions ಇತ್ತು. ಬಟ್ ಈ ಪೇಪರಲ್ಲಿ ಅಟ್ಲೀಸ್ಟ್ ಬೇರೆ ಬೇರೆ ಎಲ್ಲ ರೀತಿಯಾದಂತಹ ಪ್ರಶ್ನೆಗಳನ್ನು ಹಾಕಿದ್ದಾರೆ. ಸೊ ಏನು ಫಸ್ಟ್ ಪೇಪರ್ಗೆ ಕಂಪೇರ್ ಮಾಡಿದ್ರೆ second paper is better, because question paper tough ಮಾಡಿದ್ದಾರೆ. ಟಫ್ ಮಾಡೋದ್ರ ಬಗ್ಗೆ ನಾವೇನು ಹೇಳಲಿಕ್ಕಾಗಲ್ಲ, because ಅಂತಹ ಒಂದು ಹುದ್ದೆಗಳಿಗೆ, ಕೆ ಎ ಎಸ್ ಹುದ್ದೆಗಳಿಗೆ ಹೋಗ್ತಕ್ಕಂಥವರ ಜ್ಞಾನ ಎಷ್ಟು ಮಟ್ಟಿಗೆ ಇರಬೇಕು ಅನ್ನೋದನ್ನ ಅಳಿತಕ್ಕಂತಹ ಮಾನದಂಡ ಈ ಪರೀಕ್ಷೆ ಆಗಿರೋದ್ರಿಂದ. ಆದರೆ ಆ ರೀತಿಯಾಗಿ ಎಲ್ಲವನ್ನೂ ಕೂಡ ಹೇಳಿಕೆಯಲ್ಲೇ ಒಂದು ಒಂದು ಪೇಜಲ್ಲಿ ಎರಡು ಪ್ರಶ್ನೆಗಳು ಬರೋ ಥರ ಕೊಟ್ಟರೆ ಅಲ್ಲಿ ನಾವು ಟೈಮನ್ನು ಹೇಗೆ ಮಾಡ್ಕೋಬೇಕು ಅನ್ನೋದು ಒಂದು. ಆದರೆ ಬೇರೆ ಯಾವ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳನ್ನು ಬೇಕಾದರೂ ಕೂಡ ನಾವು ತೆಗೆದು ನೋಡ್ಬೋದು. ಯಾವ ಪ್ರಶ್ನೆ ಪತ್ರಿಕೆಯು ಈ ರೀತಿಯಾಗಿ ಇಲ್ಲ. For the first time K P S C ಅವರು ಈ ರೀತಿಯಾದಂತಹ ಕ್ವಶನ್ ಪೇಪರನ್ನು ಸೆಟ್ ಮಾಡಿರೋದು ಇದೊಂಥರ ಒಳ್ಳೇದಾ ಅಥವಾ ಆಶ್ಚರ್ಯ ಪಡಬೇಕಾ, ಏನು ಹೇಳಬೇಕು ಅಂತ ಕೆಲವೊಂದ್ಸಲಿ ಗೊತ್ತಾಗೋದಿಲ್ಲ. ಎನಿವೆ, ಸೊ ನಾವು ಫಿಫ್ಟಿ ಒನ್ ಕ್ವಶನಿಗೆ ಆನ್ಸರ್ನ ನೋಡ್ಬಿಡೋಣ. ಸೊ ಅದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಫೋರ್ತ್ ಆಪ್ಷನ್. ಫಿಫ್ಟಿ ಸೆಕೆಂಡ್ ಕ್ವಶನ್ನಲ್ಲಿ ಬಂದಾಗ ಸೆಕೆಂಡ್ ಒನ್ ಕರೆಕ್ಟ್ ಆಗಿರೋ answer. Next question fifty three, ಅದಕ್ಕೆ ಮೂರನೇ ಆಪ್ಷನ್ ಏನಿದೆ ಅದು ಸರಿಯಾಗಿದೆ. ಇನ್ನು ಫಿಫ್ಟಿ ಫೋರ್ತ್ ಕ್ವಶನ್, ಅದಕ್ಕೆ ನಾಲ್ಕನೇ ಒಂದು ಆಪ್ಷನ್ ಏನಿದೆ ಈ ನಾಲ್ಕನೇ ಆಪ್ಷನ್ ಸರಿಯಾಗಿರ್ತಕ್ಕಂತಹ ಉತ್ತರ ಆಗಿದೆ. ಇನ್ನು ಫಿಫ್ಟಿ ಫೈವ್ ಕ್ವಶನ್ ನಂಬರ್, ಅದರಲ್ಲಿ ಬಂದಾಗ ಸೆಕೆಂಡ್ ಎರಡನೇದು ಎರಡನೇ ಆಪ್ಷನ್ ಏನಿದೆ ಈ ಒಂದು ಆಪ್ಷನ್ ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಫಿಫ್ಟಿ ಸಿಕ್ಸ್ ಕ್ವಶನಿಗೂ ಕೂಡ ಲಾಸ್ಟ್ ಒನ್ ಅಂದರೆ ಫೋರ್ತ್ ಆಪ್ಷನ್ ಕರೆಕ್ಟ್ ಆನ್ಸರ್ ಆಗಿದೆ ಇದರಲ್ಲಿ. ಫಿಫ್ಟಿ ಸೆವೆನ್ ಕ್ವಶನಿಗೆ ಬಂದಾಗ ಅದಕ್ಕೂ ಕೂಡ last option fourth option correct answer ಆಗಿದೆ. ಇನ್ನು ಇದು fifty eight question, question number fifty ಏಯ್ಟನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇದರಲ್ಲೂ ಕೂಡ fourth one is correct answer, last option ಏನಿದೆ ಅದು ಕರೆಕ್ಟ್ ಆಗಿದೆ. ಇನ್ನು ಫಿಫ್ಟಿ ನೈನ್ ಒಂದು ಕ್ವಶನ್ಸ್ಗೆ ನಾವು ಆನ್ಸರ್ನ ನೋಡೋದಾದರೆ ಇದರಲ್ಲೂ ಕೂಡ ಸೆಕೆಂಡ್ ಒನ್ ಕರೆಕ್ಟ್ ಆನ್ಸರ್ ಆಗಿದೆ.
ಸಿಕ್ಸ್ಟಿ ಕ್ವಶನ್ ನಂಬರ್ ಇದಕ್ಕೂ ಕೂಡ ಎಲ್ಲವೂ ಏನು ಆಪ್ಷನ್ಸ್ ಕೊಟ್ಟಿದ್ದಾರೆ ಅಂದರೆ ಸಾರಿ ಸ್ಟೇಟ್ಮೆಂಟ್ಸ್ ಏನು ಕೊಟ್ಟಿದ್ದಾರೆ ಆ ಎಲ್ಲ ಸ್ಟೇಟ್ಮೆಂಟ್ಸ್ ಕೂಡ ಕರೆಕ್ಟ್ ಆಗಿದೆ. ಸೊ ಹಾಗಾಗಿ fourth one is correct answer. Next sixty ಒನ್ನಲ್ಲಿ ನಾವು ನೋಡೋದಾದರೆ ಇದರಲ್ಲಿ ಸೆಕೆಂಡ್ ಆಪ್ಷನ್ ಇದೆಯಲ್ಲ, ಈ ಸೆಕೆಂಡ್ ಆಪ್ಷನ್ನು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು sixty two question sixty two ಕ್ವಶನಲ್ಲೂ ಕೂಡ ಮೂರನೇ ಆಪ್ಷನ್ ಏನು ಥರ್ಡ್ ಆಪ್ಷನ್ ಇದೆ, ಇದು ಕರೆಕ್ಟ್ ಆನ್ಸರ್ ಆಗಿದೆ. ಇನ್ನು ಸಿಕ್ಸ್ಟಿ ತ್ರೀ ಅದರಲ್ಲಿ second option is right answer. Next sixty ಫೋರ್ತಲ್ಲಿ ಬಂದಾಗ first option is right answer. ಇನ್ನು ಅರವತ್ತ ಐದನೇ ಪ್ರಶ್ನೆಗೆ ಎರಡನೇ ಒಂದು ಆಪ್ಷನ್ ಏನು ಕೊಟ್ಟಿದ್ದಾನೆ ಅದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಅರವತ್ತ ಆರನೇ ಪ್ರಶ್ನೆಗೆ ಮೊದಲನೇ ಆಪ್ಷನ್ ಅದು ಸರಿಯಾದಂತಹ ಉತ್ತರ ಆಗಿರ್ತಕ್ಕಂತಹದ್ದು. ಸಿಕ್ಸ್ಟಿ ಸೆವೆನ್ ಕ್ವಶನ್ಗೂ ಕೂಡ ಮೂರನೆಯ ಹೇಳಿಕೆ ಸರಿಯಾಗಿರ್ತಕ್ಕಂತಹದ್ದು, ಆ ಒಂದು ಆಪ್ಷನ್ ಸರಿಯಾಗಿದೆ. ಸಿಕ್ಸ್ಟಿ ಏಯ್ಟ್ಗೆ ನಾವು ಆನ್ಸರ್ನ ನೋಡೋದಾದರೆ ಇದರಲ್ಲಿ ಸೆಕೆಂಡ್ ಆಪ್ಷನ್ ಎರಡು ಹೇಳಿಕೆಗಳು ಮಾತ್ರ ಸರಿಯಾಗಿದೆ ಅಂತಕ್ಕಂತಹದ್ದು ಸರಿಯಾದ ಉತ್ತರ. ಇನ್ನು ಅರವತ್ತೊಂಬತ್ತನೇ ಪ್ರಶ್ನೆಯನ್ನು ನೋಡೋದಾದರೆ ಅದಕ್ಕೂ ಕೂಡ ಈ ಒಂದು ಎರಡನೇ ಆಪ್ಷನ್ ಝೀರೋ ಬ್ಯಾಲೆನ್ಸ್ ಅಂತಕ್ಕಂತಹ ಒಂದು ಕಾವ್ಯಕ್ಕಾಗಿ ಅವರಿಗೆ ಪ್ರಶಸ್ತಿ ಶ್ರುತಿ ಅವರಿಗೆ ಪ್ರಶಸ್ತಿ ಸಿಕ್ಕಿದೆ. ಇದು ರೀಸೆಂಟ್ ಕರೆಂಟ್ ಅಫೇರ್ಸಲ್ಲಿ ನಾವು ನೋಡ್ತೀವಿ. ಸೊ ಇದಕ್ಕೆ second one is right answer. Seventy ಕ್ವಶನ್ಸಲ್ಲಿ ನಾವು ನೋಡಿದಾಗ ಇದು ನೀತಿ ಆಯೋಗಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆ. ಇದರಲ್ಲಿ last option that is a fourth one is right answer ಆಗಿದೆ. ಇನ್ನು seventy one question number seventy ಒನ್ನನ್ನು ನಾವು ನೋಡೋದಾದರೆ ಅದರಲ್ಲೂ ಕೂಡ ಫಸ್ಟ್ ಒನ್ ಏನಿದೆ ಆನ್ಸರು ಅದು ಕರೆಕ್ಟ್ ಆಗಿರ್ತಕ್ಕಂತಹದ್ದು. ಸೈನ್ಸ್ ರಿಲೇಟೆಡ್ ಕ್ವಶನ್ಸನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ನೆಕ್ಸ್ಟ್ ಸೆವೆಂಟಿ ಟೂ ಕ್ವಶನ್ ಏನಿದೆ ಇದರಲ್ಲೂ ಕೂಡ ಫೋರ್ತ್ ಒನ್ ಮೆದೋ ಮೆದೋಜೀರಕ ಗ್ರಂಥಿ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ವಿಟಮಿನ್ಸ್ಗೆ ರಿಲೇಟೆಡ್ ಆಗಿ ಸೆವೆಂಟಿ ತರ್ಡ್ ಕ್ವಶನಲ್ಲಿ ಮೂರನೇ ಆಪ್ಷನ್ ಏನಿದೆ ಅದು ಸರಿಯಾಗಿದೆ. ಅಂತಂದರೆ ಎ ಆ್ಯಂಡ್ ಡಿ ಸರಿಯಾಗಿದೆ, ಆದರೆ ಬಿ ಮತ್ತು ಸಿ ತಪ್ಪು. ಅಂದರೆ two statements are right and another two statements are wrong ಅಂತಕ್ಕಂತಹದ್ದು ಇದಕ್ಕೆ ಆನ್ಸರ್ ಆಗಿದೆ. ಇನ್ನು ಸೆವೆಂಟಿ ಫೋರ್ತ್ ಕ್ವಶನನ್ನು ನಾವು ನೋಡಿದ್ರೆ ಅದರಲ್ಲೂ ಕೂಡ ಫಸ್ಟ್ ಒನ್ ಫಸ್ಟ್ ಆಪ್ಷನ್ ಸರಿಯಾಗಿದೆ. ಸೊ ಅದು ಅದಕ್ಕೆ right answer. Next seventy fifth question, seventy fifth ಕ್ವಶನ್ಸಲ್ಲಿ ಕೂಡ first one is right answer. Seventy sixth ಕ್ವಶನಲ್ಲಿ ನಾವು ನೋಡಿದಾಗ ಅದಕ್ಕೂ ಕೂಡ fourth one is a right answer. Seventy seven ಅದಕ್ಕೆ first option is right answer. Seventy eighth questions ಇದರಲ್ಲಿ ನಾವೇನು ನಾವು ನೋಡ್ತಾ ಇದ್ದೀವಿ ಇದರಲ್ಲೂ ಕೂಡ ಫಸ್ಟ್ ಆಪ್ಷನ್ನು ಸರಿಯಾಗಿರ್ತಕ್ಕಂತಹದ್ದು. ಸೆವೆಂಟಿ ನೈನ್ತ್ ಕ್ವಶನಿಗೆ ಥರ್ಡ್ ಆಪ್ಷನ್ ಕರೆಕ್ಟ್ ಆಗಿರ್ತಕ್ಕಂತಹದ್ದು. ಇನ್ನು ಏಯ್ಟಿ ನಮ್ಮ ಏಯ್ಟಿ ಕ್ವಶನಲ್ಲಿ ನಾವು ನೋಡೋದಾದರೆ ಇದಕ್ಕೆ first one A B and C ಸರಿ ಇದೆ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಏಯ್ಟಿ ಒನ್ ಇದರಲ್ಲಿ ಸೆಕೆಂಡ್ ಒನ್ ಬಿ ಮತ್ತು ಸಿ ಸರಿಯಾದಂತಹ ಉತ್ತರ ಆಗಿದೆ.
ಇನ್ನು ಏಯ್ಟಿ ಟೂ ಕ್ವಶನ್ ನಂಬರ್, ಇದರಲ್ಲಿ ನಾವು ನೋಡಿದಾಗ ಸೆಕೆಂಡ್ ಒನ್ ಸ್ಮ್ಯಾಶಿಯಂ ನೈಂಟಿ ಅಂತಕ್ಕಂತಹದ್ದು ಸರಿಯಾದ ಉತ್ತರ. ಇನ್ನು ಏಯ್ಟಿ ತ್ರೀ ಏಯ್ಟಿ ತ್ರೀ ಕ್ವಶನಿಗೂ ಕೂಡ second one C A M P ಅಂತಕ್ಕಂಥದ್ದು. ಸೊ ಇದು ಡಿ ಎನ್ ಎ ನಂತರದಲ್ಲಿ ಕಂಡುಹಿಡಿತಕ್ಕಂಥ, ಅಂದರೆ ಜೈವಿಕ ವ್ಯವಸ್ಥೆಯಲ್ಲಿ ಸಂದೇಶವಾಹಕವನ್ನು ಮಾಡ್ತಕ್ಕಂತಹದ್ದು. ನಾವು ಡಿ ಎನ್ ಎಯನ್ನು ಡಿ ಎನ್ ಎ ಬಗ್ಗೆ ಅಥವಾ ಸೈನ್ಸಲ್ಲಿ ಓದುವಾಗ ಇದ್ರ ಬಗ್ಗೆ ಓದಿದ್ದೀವಿ. ನೆಕ್ಸ್ಟ್ ಏಯ್ಟಿ ಫೋರ್, ಆಯಾಮಗೋಳದ ಪ್ರಮುಖ ಕಾರ್ಯ ಏನು ಅಂತ ಹೇಳಿ ಕೇಳಿದ್ದಾನೆ. ಅದಕ್ಕೆ ಸರಿಯಾದಂತಹ ಉತ್ತರ ಎರಡನೇ ಆಪ್ಷನ್. ಇನ್ನು ಎಂಬತ್ತ ಐದು ಎಂಬತ್ತ ಐದನೇ ಪ್ರಶ್ನೆಗೂ ಕೂಡ ನಾಲ್ಕನೆಯ ಒಂದು ಆಪ್ಷನ್ ಏನು ಕೊಟ್ಟಿದ್ದಾರೆ ಅದು ಸರಿಯಾದಂತಹ ಉತ್ತರ ಆಗಿರ್ತಕ್ಕಂತಹದ್ದು. ಇನ್ನು ಎಂಬತ್ತಾರನೇ ಪ್ರಶ್ನೆಗೆ ನಾ ಎರಡನೇ ಆಪ್ಷನ್, ಸಾರಿ ನಾಲ್ಕನೇ ಆಪ್ಷನ್ಸ್ ಅಲ್ಲ, ಇದರಲ್ಲಿ ಎರಡನೇ ಆಪ್ಷನ್ ಸರಿಯಾದಂತಹ ಉತ್ತರ. ಇನ್ನು ಏಯ್ಟಿ ಸೆವೆನ್ ಕ್ವಶನ್ ಏನಿದೆ ಇದಕ್ಕೆ ಮೂರನೇ ಆಪ್ಷನ್ ಸರಿಯಾದಂತಹ ಉತ್ತರ ಆಗಿದೆ ಈ ಒಂದು ಏಯ್ಟಿ ಸೆವೆಂತ್ ಕ್ವಶನ್ಸ್ಗೆ. ಇನ್ನು eighty eight question number eighty ಏಯ್ಟನ್ನು ನಾವು ನೋಡೋದಾದರೆ ಇದರಲ್ಲಿ second one is right answer. Next eighty ninth ಕ್ವಶನಿಗೆ first one is right answer. Ninetieth ಕ್ವಶನನ್ನು ನಾವು ನೋಡೋದಾದರೆ ಇದರಲ್ಲೂ ಕೂಡ ಮೂರನೇ ಒಂದು ಆಪ್ಷನ್ ಏನಿದೆ ಇದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ಆಯೋಡೆಕ್ಸ್ ಅಂತ ಹೇಳಿ ಕೇಳಿದ್ದಾನೆ, ಇದಕ್ಕೆ ಫಸ್ಟ್ ಒನ್ ಮಿಥೈಲ್ ಸ್ಯಾಲಿಸಿಲೇಟ್ ಅಂತಕ್ಕಂತಹದ್ದು ಸರಿಯಾದ ಉತ್ತರ ಆಗಿದೆ. ಇನ್ನು ನೆಕ್ಸ್ಟ್ ನೈಂಟಿ ಟೂ ಕ್ವಶನ್ ಏನಿದೆ, ಸೊ ಆದಿತ್ಯ ಎಲ್ ಒನ್ ಚಂದ್ರಯಾನ ಏನು ತುಂಬ ಟ್ರೆಂಡ್ ಅಥವಾ ರೀಸೆಂಟ್ ಒಂದು ಡೆವಲಪ್ಮೆಂಟ್ಸ್ ಆಗಿತ್ತು ಅಥವಾ ಏನು ಉಡಾವಣೆಗಳು ಆಗಿತ್ತು, ಅದಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸೊ ಆದಿತ್ಯ ಎಲ್ ಒನ್ ಇದಕ್ಕೆ ಸಂಬಂಧಿಸಿದಂತೆ third option is a right answer. Again ಅದಕ್ಕೆ ಸಂಬಂಧಪಟ್ಟಂತಹ ಮತ್ತೊಂದು ಪ್ರಶ್ನೆಯನ್ನು ಇಲ್ಲಿ ಕೇಳಿದ್ದಾರೆ. ಸೊ ಅದಕ್ಕೂ ಕೂಡ last one fourth option is right answer. ಇನ್ನು ನೆಕ್ಸ್ಟ್ ಚಂದ್ರಯಾನಕ್ಕೆ ಸಂಬಂಧಿಸಿಪಟ್ ಸಂಬಂಧಿಸಿದಂತಹ ಒಂದು ಪ್ರಶ್ನೆ, ಅದಕ್ಕೆ first one is correct answer. ಇನ್ನು ನೆಕ್ಸ್ಟ್ ನೈಂಟಿ ಫಿಫ್ತ್ ಕ್ವಶನನ್ನು ನಾವು ನೋಡೋದಾದರೆ ಅದಕ್ಕೆ ಮೂರನೇ ಆಪ್ಷನ್ ಏನಿದೆ ಅದು ಸರಿಯಾದಂತಹ ಉತ್ತರ ಆಗಿದೆ. ಇನ್ನು ನೈಂಟಿ ಸಿಕ್ಸ್ತ್ ಕ್ವಶನ್, ಅದಕ್ಕೆ second one is right answer. ಇನ್ನು ನೈಂಟಿ ಸೆವೆಂತ್ ಅದಕ್ಕೆ first one is correct answer. ಇನ್ನು ನೈಂಟಿ ಏಯ್ತ್ ಕ್ವಶನ್ನಲ್ಲಿ ಕೂಡ ಎಲ್ಲವೂ ಸರಿಯಾಗಿದೆ ಅಂತಕ್ಕಂತಹದ್ದು. ಸೊ ಫಸ್ಟ್ ಒನ್ ಮೇಲಿನ ಎಲ್ಲವೂ ಅಂತಕ್ಕಂತಹದ್ದು ಸರಿಯಾದಂತಹ ಉತ್ತರ ಆಗಿದೆ. In last two questions only, nine ninety ninth and hundred questions. Ninety ninth ಅಲ್ಲಿ ಕ್ವಶನಲ್ಲಿ ಸರಿಯಾದಂತಹ ಉತ್ತರ ಲಾಸ್ಟ್ ಒನ್ ಫೋರ್ತ್ ಒನ್ ಎಲ್ಲ ಹೇಳಿಕೆಗಳು ಸರಿಯಾಗಿವೆ ಅಂತಕ್ಕಂತಹದ್ದು. ಇನ್ನು ಹಂಡ್ರೆಡ್ ಕ್ವಶನ್ಗೆ ಅದಕ್ಕೂ ಕೂಡ ಎಲ್ಲವೂ ಸರಿಯಾಗಿದೆ ಅಂತಕ್ಕಂತಹದ್ದು. ಸೊ ಇದಿಷ್ಟು ಏನು ಕ್ಯೂ ಸೀರೀಸ್, ನಾನು ಈಗ ಏನು ಕೀ ಆನ್ಸರ್ಸನ್ನು ಕೊಟ್ಟಿ ಕೊಟ್ಟಿದ್ದೀನಿ ಇದು ಕ್ಯೂ ಸೀರೀಸ್ ಇರ್ತಕ್ಕಂತಹ ಏನು ಇಪ್ಪತ್ತ ಏಳನೇ ತಾರೀಕು ಕೆ ಎ ಎಸ್ ಪೂರ್ವಭಾವಿ ಪರೀಕ್ಷೆ ನಡೀತು, ಅದರ ಪೇಪರ್ ಟೂನ ಪ್ರಶ್ನೆ ಪತ್ರಿಕೆ ಮತ್ತು ಅದಕ್ಕೆ ಒಂದು ಸಂಭವನೀಯವಾದಂತಹ ಕೀ ಉತ್ತರಗಳನ್ನು ಕೊಡ್ತಕ್ಕಂತಹ ಪ್ರಯತ್ನ. Thank you, thank you so much.